ಕೊಡಗು ಈ ಸಂಪಾಜೆ ಭಾಗಕ್ಕೆ ಬಂದಿದೆ, ಏನನ್ನಿಸ್ತದೆ?
ಅದು ಬಹುಶಃ ಅಧಿಕೃತ ಅಧಿಕೃತವಾಗಿ ಒಂದು ಅಭ್ಯರ್ಥಿಯಾಗಿ ಇದು ಮೊದಲೇ ಬಾರಿ ಬರ್ತಾ ಇರೋದು. ಬಟ್ ಅನೇಕ ಬಾರಿ ಇಲ್ಲಿ ಬಂದಿದ್ದೀನಿ, sullia ಗೆಲ್ಲ ಕಡೆ ಮತ್ತು ಪುತ್ತೂರಿಗೆ ಹೋಗ್ತಾ ಈ ಭಾಗಕ್ಕೆ ಬಂದು ಹೋಗಿದ್ದೀನಿ. ಇದು ಮೊದಲನೇ ಬಾರಿ ಇಲ್ಲಿ ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ಅತ್ಯಂತ ಸಂತೋಷದ ವಿಷಯ. ಇವತ್ತು ಕಾರ್ಯಕರ್ತರ ನಡೆ ಸಭೆಯನ್ನು ನಡೆದಿದೆ. ನಮ್ಮೆಲ್ಲರೂ ಜೊತೆಗೆ ಈ ವಿಕಸಿತ ಭಾರತ್ಗೆಗೋಸ್ಕರ ಕೆಲಸ ಮಾಡೋಣ ಅಂತ ಮನವಿಯನ್ನು ಸಲ್ಲಿಸಿದ್ದೀನಿ. ಅದರ ಜೊತೆಗೆ ನಮ್ಮ ಮೈಸೂರು ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಿರುವ ಎಲ್ಲ ಅಭಿವೃದ್ಧಿ ಕೆಲಸವನ್ನು ಕೂಡ ಮಾಡ್ತೀವಿ, ಮುಂದುವರಿತೀವಿ ಅಂತ ಕೇಳಿದ್ದೇನೆ.
ಈ ಭಾಗದಲ್ಲಿ ಅಡಿಕೆ ಹಳದಿ ರೋಗ ಭಾರಿ ಬಾಧಿಸ್ತಾ ಉಂಟು ಕೃಷಿಕರಿಗೆ, ಅದರ ಬಗ್ಗೆ ಏನು ಹೇಳ್ತೀರಿ?
ನಾನು ಹೇಳಿದ್ದೀನಿ, ತಜ್ಞರೊಂದಿಗೆ ಮತ್ತು ಇಲ್ಲಿನ ರೈತ ಮೋರ್ಚಾ ಇರ್ಬೋದು ಅಥವಾ ನಮ್ಮ ಹಿರಿಯ ನಾಯಕರು ಇರ್ಬೋದು, ಅವರೆಲ್ಲ ಸಲಹೆಯೊಂದಿಗೆ ನಾವು ಏನಾದರೂ ಪರಿಹರಿಸ್ಬೋದು ಅಂದರೆ ಮಾಡ್ತೀವಿ ಅಂತ ಹೇಳಿದ್ದೀನಿ.
ಇನ್ನೊಂದು, ಈ ಭಾಗದಲ್ಲಿ ನಕ್ಸಲೈಟ್ಗಳು ಬರ್ತಿದ್ದಾರೆ ಅಂತೇಳಿ ಒಂದು ಮಾಹಿತಿ ಇದೆ, ಅದರ ಬಗ್ಗೆ ಏನಾದರೂ?
ಅದನ್ನು ಕೂಡ ತಜ್ಞರೊಂದಿಗೆ ಮತ್ತು ಇಲ್ಲಿ ಏನೇನು ಸೆಕ್ಯೂರಿಟಿ ಪರ್ಸನಲ್ ಇದೆ, ಲಾ ಪರ್ಸನಲ್ ಏನಿದ್ದಾರೆ ಅವರ ಸಲಹೆಯೊಂದಿಗೆ ಏನು ಮಾಡ್ಬೋದು ಅಂತ ನಾವು ಚರ್ಚೆ ಮಾಡಿ ಮುಂದುವರಿಯೋಣ.
ಮೋದಿಯವರು ಭ್ರಷ್ಟಾಚಾರ ಮುಕ್ತ ಭಾರತ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಈ ಭ್ರಷ್ಟಾಚಾರ ವಿರೋಧಿಗೆ ಏನು ಹೇಳ್ತೀರಿ?
ನಮ್ಮ ಒಂದು ನಿಜವಾದ ಅಧಿಕಾರ ಇರುವಾಗ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಒಳ್ಳೆಯ ಅಧಿಕಾರ ಕೊಡಬೇಕಂದ್ರೆ ಅದು ಭ್ರಷ್ಟಾಚಾರ ವಿರುದ್ಧವಾಗಿ ಅಥವಾ ಭ್ರಷ್ಟಾಚಾರ ಮುಕ್ತವಾಗಿ ಇರಬೇಕು ಅಂತ ನಮ್ಮೆಲ್ಲರ ಆಸೆ. ಅದಕ್ಕೋಸ್ಕರ ನಾವು ಯಾವಾಗಲೂ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತೀವಿ.